ಎಲ್ರಿಗೂ ನಮಸ್ಕಾರ. ವಿಲ್ಸನ್ ಕಟೀಲ್ ನಮ್ಮ ಕರಾವಳಿಯ ಅದ್ಭುತ ಕಾವ್ಯ ಪ್ರತಿಭೆ ಮತ್ತು ಅಪ್ಪಟ ಮನುಷ್ಯ. ತೀಕ್ಷ್ಣ ಸಾಲುಗಳು ಮತ್ತು ಸೂಕ್ಷ್ಮ ವ್ಯಂಗ್ಯ ಇವರ ಕವಿತೆಗಳ ಜೀವಾಳ ಅನ್ಬಹುದು. ಒಂದು ಕವಿತೆಯ ಹುಟ್ಟು ಮತ್ತು ಅದರ ನಡಿಗೆಯನ್ನ ಕವಿ ಮೊದಲೇ ನಿರ್ಧರಿಸಿರಬಾರ್ದು. ಅದು ತಾನಾಗಿಯೇ ಹುಟ್ಟಿ ಸರಾಗವಾಗಿ ಹರಿದು ಗಮ್ಯ ಸೇರಬೇಕು ಅಂತಾರೆ. ಹಾಗೆ ನೋಡಿದರೆ ಕಾವ್ಯಶಾಸ್ತ್ರದ ಯಾವುದೇ ನಿಯಮಗಳಿಗೆ, ಯಾವುದೇ ಕಟ್ಟುಪಾಡುಗಳಿಗೆ ತನ್ನನ್ನು ತಾನು ಬಂಧಿಸಿಕೊಳ್ಳದೆ ಅದಾಗಿಯೇ ಹುಟ್ಟಿ ಹರಿಯುವ ಕವಿತೆಗಳು ವಿಲ್ಸನ್ ರವರದ್ದು. ಹಾಗಾಗಿಯೇ ಕರ್ನಾಟಕದ ಜನಮಾನಸದಲ್ಲಿ ಇವರ ಕವಿತೆಗಳು ಅಷ್ಟೊಂದು ಜನಪ್ರಿಯತೆ ಪಡೆದಿರಬಹುದು ಅಂತ ನನಗೆ ಹಲವು ಬಾರಿ ಅನ್ನಿಸಿದೆ. ಇವರ ಕವಿತೆಗಳೆಲ್ಲವೂ ಕೂಡ ಅನುಭವಜನ್ಯ ಕವಿತೆಗಳು. ಎಲ್ಲೋ ಕೇಳಿದ್ದು, ಯಾರೋ ಹೇಳಿದ್ದು ಅಲ್ಲ, ತಾನು ಅನುಭವಿಸಿದ್ದನ್ನೇ, ತಾನು ಕಣ್ಣಾರೆ ಕಂಡದ್ದನ್ನೇ ಹೆಚ್ಚು ಬರೆದಿದ್ದಾರೆ. ಹಾಗಾಗಿ ಬಹುತೇಕ ಎಲ್ರಿಗೂ ಇವರ ಕವಿತೆಗಳು ಆಪ್ತ ಅನಿಸುತ್ತೆ. ನಮ್ಮಲ್ಲಿ, ನಮ್ಮ ಸುತ್ತಮುತ್ತ ಇಲ್ಲೆಲ್ಲೋ ಜರುಗಿದೆ ಅಲ್ವಾ ಅಂತ ಅನಿಸುತ್ತೆ. ಇವತ್ತಿನ ಓದಿಗೆ ನಾನು ವಿಲ್ಸನ್ ಕಟೀಲ್ ಅವರ ಜೈಲಿನ ಕೋಣೆಗಳು ಅನ್ನುವ ಒಂದು ಕವಿತೆಯನ್ನ, ಒಂದು ಅದ್ಭುತ ಕವಿತೆಯನ್ನ ಇಟ್ಕೊಂಡಿದ್ದೇನೆ. ಜೈಲಿನ ಕೋಣೆಗಳಲ್ಲಿ, ಕೋಣೆ ಒಂದು. ಈ ಕೋಣೆಯೊಳಗೆ ಒಂದು ಪುಸ್ತಕವಿತ್ತು. ಕೇಳಿದೆ ನಾನು, ಏನಿದು ಕೋಣೆಯೊಳಗಡೆ ಪುಸ್ತಕ? ಯಾರೋ ಕೈದಿ ಓದಿ ಮರೆತು ಹೋಗಿರಬೇಕು. ಜೈಲಾಧಿಕಾರಿ ಉತ್ತರಿಸಿದ, ಇಲ್ಲ, ಈ ಪುಸ್ತಕ ಬರೆದ ಮಹಾನ್ ಸಾಹಿತಿಗೆ ಆಯ್ಕೆ ಕೊಡಲಾಗಿತ್ತು. ಒಂದೋ ನೀನು ಜೈಲಿನಲ್ಲಿರಬೇಕು, ಅಥವಾ ನೀನು ಬರೆದ ಈ ಪುಸ್ತಕ. ಸಾಹಿತಿ ಪುಸ್ತಕವನ್ನು ನಮಗೆ ಒಪ್ಪಿಸಿದ. ನಿಮಗೂ ಗೊತ್ತಲ್ವಾ, ಸಾಹಿತಿಗಳು ಸ್ವಾತಂತ್ರ್ಯವನ್ನು ಇಷ್ಟಪಡುತ್ತಾರೆ. ಕೋಣೆ ಎರಡು. ಈ ಕೋಣೆಯೊಳಗೊಂದು ಪಂಜರ, ಅದರೊಳಗೊಂದು ಕಾಗೆ. ಕೇಳಿದೆ ನಾನು, ಅರೆ, ಈ ಕಾಗೆಯನ್ಯಾಕೆ ಬಂಧಿಸಿದ್ದೀರಿ? ಯಾರನ್ನಾದರೂ ಕುಕ್ಕಿ ಕುಕ್ಕಿ ಕೊಲೆ ಮಾಡಿತೆ? ಜೈಲಾಧಿಕಾರಿ ಉತ್ತರಿಸಿದ, ಇಲ್ಲ, ನಮ್ಮ ನಾಯಕ ಸುಖದ ನಶೆಯಲ್ಲಿ ತೇಲುತ್ತಿದ್ದಾಗ ತನ್ನ ಒಡೆದು ಹೋದ ಮೊಟ್ಟೆಗಾಗಿ ಈ ಕಾಗೆ ಕರ್ಕಶವಾಗಿ ಕೂಗುತ್ತಿತ್ತು, ಅದಕ್ಕಾಗಿ ಬಂಧಿಸಿದ್ದೇವೆ. ನಿಮಗೀಗ ಅರ್ಥ ಆಗಿರ್ಬೋದು, ಈ ದುರಂತದ ಕಾಲದಲ್ಲೂ ಊರಿನ ಕೋಗಿಲೆಗಳೆಲ್ಲ ಏಕೆ ಇಷ್ಟೊಂದು ಮಧುರವಾಗಿ ಹಾಡುತ್ತಿವೆ ಎಂದು. ಕೋಣೆ ಮೂರು. ಈ ಕೋಣೆ ಇನ್ನೂ ವಿಚಿತ್ರ. ಒಂದು ವೇಷಭೂಷಣವನ್ನು ಹ್ಯಾಂಗರಿಗೆ ಜೋತು ಹಾಕಲಾಗಿತ್ತು. ಕೇಳಿದೆ ನಾನು, ಏನಿದರ ವಿಶೇಷ? ಜೈಲಾಧಿಕಾರಿ ಉತ್ತರಿಸಿದ, ನಮ್ಮ ನಾಯಕನ ಭಾಷಣದಲ್ಲಿ ದ್ವೇಷವಿದೆ ಎಂದು ಯಾರೋ ದಾವೆ ಹೂಡಿದ್ದರು. ನಮ್ಮ ಪರ ವಕೀಲ ಆ ಭಾಷಣವೆಲ್ಲ ಈ ವೇಷದ ಪ್ರಭಾವ, ಆದ್ದರಿಂದ ಈ ವೇಷಕ್ಕಷ್ಟೇ ಶಿಕ್ಷೆಯಾಗಬೇಕು ಎಂದು ವಾದಿಸಿ ಗೆದ್ದಿದ್ದರಿಂದಾಗಿ ಈಗ ಈ ವೇಷ ಶಿಕ್ಷೆಯನ್ನು ಅನುಭವಿಸುತ್ತಿದೆ.
ಕೋಣೆ 4. ಈ ಕೋಣೆಯ ಗೋಡೆಯ ಮೇಲೆ ಕೆಲವೊಂದು ಅಂಕಿ ಸಂಖ್ಯೆಗಳನ್ನು ಗೀಚಲಾಗಿತ್ತು. ಕುತೂಹಲದಿಂದ ಕೇಳಿದೆ, ಏನಿದರ ಮರ್ಮ? ಜೈಲಾಧಿಕಾರಿ ಉತ್ತರಿಸಿದ, ಇವು ಬರೀ ಸಂಖ್ಯೆಗಳಲ್ಲ, ಸಂವಿಧಾನದ ಕಲಮುಗಳು. ನಿಮಗೆ ಗೊತ್ತಲ್ಲ, ಕಾನೂನನ್ನು ಕೈಗೆ ತೆಗೆದುಕೊಳ್ಳುವುದು ಅಪರಾಧವೆಂದು. ಅದಕ್ಕಾಗಿಯೇ ಜನರ ಕೈಗೆ ಸಿಗದಂತೆ ಕೆಲವು ಕಾನೂನುಗಳನ್ನು ಬಂಧಿಸಿಟ್ಟಿದ್ದೇವೆ. ಕೊನೆಯ ಕೋಣೆ. ಅರೆ, ಈ ಕೋಣೆ ಖಾಲಿ? ದಿಗ್ಭ್ರಮೆಯಿಂದ ಕೇಳಿದೆ ನಾನು. ಈ ಕೋಣೆಯಲ್ಲಿರಬೇಕಿದ್ದ ಅತಿ ಕ್ರೂರಿ ಕೊಲೆಗಟುಕ ಅಪರಾಧಿಯಲ್ಲಿ? ಜೈಲಾಧಿಕಾರಿ ನಗುತ್ತಾ ಉತ್ತರಿಸಿದ, ನಿನಗೆ ಗೊತ್ತಿಲ್ವಾ? ಅವನು ಈಗಾಗಲೇ ಬಿಡುಗಡೆಗೊಂಡು ಸದ್ಯಕ್ಕೆ ಚುನಾವಣಾ ಪ್ರಚಾರದಲ್ಲಿದ್ದಾನೆ. ನೀನು ಆತನನ್ನು ಜೈಲೊಳಗೆ ಹುಡುಕಿ ಬಂದ ಈ ಹೊತ್ತು ಆತ ಮತಕ್ಕಾಗಿ ನಿನ್ನ ಮನೆಯ ಬಾಗಿಲು ತಟ್ಟುತ್ತಿರಬಹುದು. ಧನ್ಯವಾದಗಳು.